ಇದರ ಒಳಗಡೆ ಹುಲಿ ಇದ್ರೂ ಕೂಡ ಇರ್ಬೋದು, ಹೇಳಲಿಕ್ಕೆ ಆಗುದಿಲ್ಲ. ಮಾತೆರೆಗ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mitra vlogs YouTube channel. ಇವತ್ತಿನ ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ಸುಬ್ರಹ್ಮಣ್ಯ ದೇವಸ್ಥಾನದಿಂದ ಸರಿಸುಮಾರು 1 ಕಿಲೋಮೀಟರ್ ಈಚೆ ಇಲ್ಲಿ Biladwara ಉಂಟಲ್ವ, ಇಲ್ಲಿದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ಈ ಬಿಲದ್ವಾರದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಪಡ್ಕೊಂಡು ಬಿಲದ್ವಾರದ ಒಳಗಡೆ ಹೋಗುವ. ನನ್ನ ಸುಬ್ರಹ್ಮಣ್ಯದ ಆತ್ಮೀಯ ಗೆಳೆಯಾಗಿರುವಂತಹ ಅಜಯ ಕೃಷ್ಣ ಅವರು ಕೂಡ ನನ್ನ ಜೊತೆಗಿದ್ದಾರೆ ಇವತ್ತು. ಈ ಬಿಲದ್ವಾರದ ಒಳಗೆ ಹೋಗುವ ಮೊದಲು ಇಲ್ಲಿ ಹತ್ತಿರದಲ್ಲಿ ಅಭಯ ಮಹಾಗಣಪತಿ ದೇವಸ್ಥಾನ ಮತ್ತು ವನದುರ್ಗಾ ದೇವಸ್ಥಾನ ಉಂಟು ಸ್ನೇಹಿತರೆ. ಅಲ್ಲಿಗೆ ಹೋಗಿ ದೇವರ ಆಶೀರ್ವಾದವನ್ನು ಪಡೆದುಕೊಂಡು ಆನಂತರ ಗುಹೆಯ ಒಳಗಡೆ ನಾವು ಹೋಗುವ. ಅಭಯ ಮಹಾಗಣಪತಿ ದೇವಸ್ಥಾನದಲ್ಲಿರುವ ಗಣಪತಿ ದೇವರನ್ನು ನೋಡುವುದೇ ಮನಸ್ಸಿಗೆ ತುಂಬ ಆನಂದ. ಅಪೂರ್ವವಾದ ಏಕಶಿಲಾ ವಿಗ್ರಹ, 21 ಅಡಿ ಎತ್ತರದ ಅಭಯ ಮಹಾಗಣಪತಿ ದೇವಸ್ಥಾನ. ನಮ್ಮ ಕಷ್ಟಗಳಿಗೆ ಬೇಗನೆ ಸ್ಪಂದಿಸುವುದರಿಂದ ಇಲ್ಲಿಯ ಗಣಪತಿಯನ್ನು ಅಭಯ ಮಹಾಗಣಪತಿ ಅಂತ ಕರೀತಾರೆ. ಪಕ್ಕದಲ್ಲಿ ವನದುರ್ಗಾ ದೇವಸ್ಥಾನ ಕೂಡ ಉಂಟು. ದೇವಸ್ಥಾನದ ಕಂಬಗಳ ಕೆತ್ತನೆಂತೂ ಅದ್ಭುತವಾಗಿದೆ. ಸುಂದರವಾದ ಕಲ್ಲುಗಳನ್ನು ನೋಡುವುದೇ ಒಂದು ಖುಷಿ. ಕಲ್ಲಿನ ಕೆತ್ತನೆಗಳು ದೇವಸ್ಥಾನದ ಸೌಂದರ್ಯವನ್ನು ಇನ್ನಷ್ಟು ಹೆಚ್ಚಿಸುತ್ತದೆ. ಗರ್ಭಗುಡಿಯಲ್ಲಿ ಇರುವ ದೇವಿಯನ್ನು ದೀಪಗಳ ಬೆಳಕಿನಲ್ಲಿ ನೋಡುವುದೇ ಒಂದು ಮನಸ್ಸಿಗೆ ಏನೋ ಒಂದು ಆನಂದ. ಈ ದೇವಸ್ಥಾನವನ್ನು ಬಹಳ ಸುಂದರವಾಗಿ ನಿರ್ಮಿಸಿದ್ದಾರೆ. ಸುಬ್ರಹ್ಮಣ್ಯಕ್ಕೆ ಬರುವವರು ತಪ್ಪದೇ ಈ ಅಭಯ ಮಹಾಗಣಪತಿ ದೇವಸ್ಥಾನ ಮತ್ತು ವನದುರ್ಗ ದೇವಸ್ಥಾನವನ್ನು ನೋಡಿ ಕಣ್ತುಂಬಿಕೊಳ್ಳಿ ಸ್ನೇಹಿತರೆ. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ, Biladwara ಪುಷ್ಪೋದ್ಯಾನ. ಆ ಕಡೆ ಹೋದರೆ ಸುಬ್ರಹ್ಮಣ್ಯ, ಈ ಕಡೆ ಬಂದರೆ ಅಭಯ ಮಹಾಗಣಪತಿ ದೇವಸ್ಥಾನ ಮತ್ತು ಇಲ್ಲಿ ಪಂಜಬೆಳ್ಳಾರೆ ಈ ಕಡೆಗೆ ಬರುವಂತಹ ಮಾರ್ಗ.
ಇನ್ನ ಪುದರ್ ಪುಟ್ಟ ಅಂದ್. ಇದು ಮುಂಚಿನ ಕಾಸಿಗೆ ಹೋಗಿದ್ದ ದಾರಿ ಸ್ವಾಮಿ ಇದು.
ಇದು ಈ ಗಾರ್ಡನ್ ಎಲ್ಲ ಆಗಿ ಎಷ್ಟು ಸಮಯ ಆಯಿತು?
ಇದು ಲಕ್ಷ್ಮೀನಾರಾಯಣ ಭಟ್ ಇದ್ದಾರೆ, ಕೋಟೆ ಅವರು ಮಾಡಿದ್ದು.
ಸರಿ ಸರಿ ಸರಿ.
ಕೋಟೆ ಲಕ್ಷ್ಮೀನಾರಾಯಣ ಅವರು ಇದೆಲ್ಲ ಪಾರ್ಕಿಂಗ್ ಎಲ್ಲ ಮಾಡಿ ಕೊಟ್ಟದ್ದು ಅವರೇ.
ನಾವು ಈಗ ಬಿಲದ್ವಾರದ ಮೇಲೆ ಇರುವಂತಹ ಪುಷ್ಪೋದ್ಯಾನದಲ್ಲಿದ್ದೇವೆ. ಪುಷ್ಪೋದ್ಯಾನವನ್ನು ನೋಡಿ ಕಣ್ತುಂಬಿಕೊಂಡು ಆ ನಂತರ ನಾವು ಬಿಲದ್ವಾರದ ಒಳಗಡೆ ಹೋಗುವ. ನಾವಿಲ್ಲಿ ನೋಡ್ತಾ ಇರುವಂತಹ ಈ ಒಂದು ದೊಡ್ಡ ಮರ ಉಂಟಲ್ವಾ, ಇದಕ್ಕೆ ಸಾಮಾನ್ಯ ಒಂದು 100 ವರ್ಷಕ್ಕಿಂತಲೂ ಹೆಚ್ಚಿನ ಪ್ರಾಯವಾಗಿದೆ. ನಾವಲ್ಲಿ ಈಗ ನೋಡ್ತಾ ಇದ್ದೇವಲ್ಲ, ಇದು 100 ವರ್ಷ ಹಿಂದಿನ ರಥ. 100 ವರ್ಷ ಆಗಿದೆ ಈ ರಥಕ್ಕೆ. ಇಲ್ಲಿ ನಾವು ನೋಡ್ತಾ ಇರುವಂತದ್ದು ದೇವಸ್ಥಾನ, ಸುಬ್ರಹ್ಮಣ್ಯ ದೇವಸ್ಥಾನದ ಒಳಗಡೆ ಗರ್ಭಗುಡಿಯಲ್ಲಿದ್ದಂತಹ ಕಂಬ. ಆನಂತರ ಅದು ಬ್ರಹ್ಮಕಲಶ ಚೇಂಜ್ ಆಗುವಾಗ ಅದು ಹೊರಗಡೆ ಅಂತ ಹೇಳಿ ಅದು ತಂದಿಟ್ಟಿರುವಂತಹ ಕಂಬ ಸ್ನೇಹಿತರೆ. ಈಗ ಅಲ್ಲಿಗ ಬೇರೆ ಕಂಬ ಉಂಟು. ಅಲ್ಲಿ ದೂರದಲ್ಲಿ ಗರುಡ ಇದ್ದಾರೆ, ಗರುಡ ಮತ್ತು ಮಹರ್ಷಿ. ಇಲ್ಲಿ ಬಿಲದ್ವಾರದಿಂದ ಅಲ್ಲಿಗೆ ಹೋಗ್ಬೇಕೀಗ. ಈಗ ಗುಹೆಯ ಮೇಲೆ ನಾವು ಹೋಗ್ತಾ ಇದ್ದೇವೆ, ಮತ್ತೆ ನಾವು ಗುಹೆಯ ಒಳಗೆ ಹೋಗುವ.
ಈಗ ನಾವು ಬಿಲದ್ವಾರದ ಮೇಲೆಯಿಂದ ನಾವು ಎಲ್ಲ ಕವರ್ ಮಾಡಿದ್ದೇವೆ ಸ್ನೇಹಿತರೆ. ಬಿಲದ್ವಾರದ ಕೆಳಗಡೆ ಗುಹೆಯಿಂದ ಬರಬೇಕು ಸ್ನೇಹಿತರೆ. ನಾವೀಗ ಬಿಲದ್ವಾರದ ಒಳಗೆ ಹೋಗ್ತಾ ಇದ್ದೇವೆ. ನಮ್ಮ ಜೊತೆ ನೀವು ಕೂಡ ಬನ್ನಿ. ಈ ಗುಹೆಯ ಒಳಗಡೆ ಫುಲ್ ಕತ್ತಲೆ ಇರುತ್ತದೆ. ಆದ್ರಿಂದ ಈ ಗುಹೆಗೆ ಬರುವವರು ಯಾರಾದರೂ ಇನ್ನು ಮುಂದೆ ಕೂಡ ಈ ವಿಡಿಯೋ ನೋಡಿ ಯಾರಾದರೂ ಬರುವವರಿದ್ರೆ ಲೈಟ್ ಅನ್ನು ಅಗತ್ಯ ತಗೊಳ್ಳಿ ಸ್ನೇಹಿತರೆ. ಯಾಕಂದ್ರೆ ಗುಹೆಯ ಒಳಗೆ ಒಂದು ಚೂರು ಕೂಡ ಬೆಳಕಿಲ್ಲ, ಫುಲ್ ಕತ್ತಲೆ ಇರುವುದು. ಎಡದ ಕಡೆಗೆ ಹೋಗುವಂಥದ್ದು ಒಂದು, ಬಲದ ಕಡೆಗೆ ಹೋಗುವಂಥದ್ದು. ನಾವೀಗ ಬಲದ ಕಡೆಯಲ್ಲಿ ಕೆಳಗಡೆ ಹೋಗಿ ಹೋಗಿ ಹೋಗುದು. ಎದುರುಗಡೆ ನಾಗದೇವರ ಮೂರ್ತಿ ಕೂಡ ಉಂಟು. ನಾಗದೇವರಿಗೆ ಕೈ ಮುಗ್ದು ಹಾಗೇನೆ ಮೇಲೆ ಇಲ್ಲಿ ಸ್ವಲ್ಪ ಮಾಹಿತಿ ಕೂಡ ಹಾಕಿದ್ದಾರೆ. ನಾವು ಸ್ಟೆಪ್ಪಿನಿಂದ ಸ್ವಲ್ಪ ಕೆಳಗಡೆ ಬಂದಿದ್ದೇವೆ ಸ್ನೇಹಿತರೆ. ಟಾರ್ಚ್ ತಗೊಳ್ಳಿ, ಎಂತ ಕಾಣುದಿಲ್ಲ. ಅಲ್ಲಿ ಎಡದ ಕಡೆಗೆ ಅಲ್ಲಿ ಎಂತ ಇಲ್ಲ, ಅಲ್ಲಿ ಕ್ಲೋಸ್ ಆಗಿದೆ. ನಾವೀಗ ಬಲದ ಕಡೆಗೆ ಬರುವ. ಇಲ್ಲಿ ನಾಗದೇವರ ಮೂರ್ತಿ ಕೂಡ ಉಂಟು. ನಾಗದೇವರಿಗೆ ಟಾರ್ಚ್ ಹಾಕೋದು ಬೇಡ. ಗುಹೆ ಸ್ವಲ್ಪ ಆಚೆ ಹೋಗಿದೆ, ಅದು ಕೂಡ ಡೆಡ್ ಎಂಡ್ ಅಲ್ಲಿ. ಸ್ವಾಮಿ ದೇವರೇ ಮಹಾಗಣಪತಿ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಇಷ್ಟು ಗುಂಡಿ ಉಂಟು, ಇಲ್ಲಿ ಸ್ಟೆಪ್ ಇಲ್ಲ. ಈ ಸ್ಟೆಪ್ಪಲ್ಲಿ ಹೇಗೆ ಹೋಗುದು? ಅಲ್ಲಿ ಮೆಲ್ಲ ತಲೆ ತಾಗ್ತದೆ. ದೊಡ್ಡ ಟಾರ್ಚ್ ಇಟ್ಕೊಳ್ಳಿ, ಬನ್ನಿ ಮೆಲ್ಲ ಮುಂದೆ ಹೋಗುವ. ಸ್ವಾಮಿ ದೇವರೇ ಮಹಾಗಣಪತಿ. ಒಳಗಡೆ ಕೂಡ ಪ್ಲಾಸ್ಟಿಕ್ ಹಾಕಿದ್ದಾರೆ, ಭಕ್ತಾದಿಗಳು ಕಾಯಿನ್ ಕೂಡ ಹಾಕಿದ್ದಾರೆ. ಲೈಟ್ ಹಾಕುವಾಗ ಅದು ಬರ್ತದೆ. ಇಲ್ಲಿ ತುಂಬಾ ಬಾವಲಿ ಉಂಟು. ಅಲ್ಲಿ ನಾವು ಮುಂದಕ್ಕೆ ಹೋಗುವ. ನಾವು ಇಲ್ಲಿ ಹೀಗೇನೆ ಹೋಗುವ, ನಿಂತುಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ.
ನಿಶ್ಶಬ್ದವಾಗಿದ್ದಷ್ಟು
ಅಲ್ಲಿ ಏನೋ ಕಾಣ್ತಾ ಉಂಟು, ಬೆಕ್ಕು ಬೆಕ್ಕು ಬರ್ತಾ ಉಂಟು ಅಲ್ಲಿ. ಒಳಗಡೆ ಹೇಗೆ ಉಂಟು ನೋಡಿ,
ಪದರ ಪದರಾಗಿ
ಪದರ ಪದರಾಗಿ. ನಾಗದೇವರು ಗರುಡ ದೇವರಿಂದ ತಪ್ಪಿಸಿಕೊಳ್ಳಿಕ್ಕೆ ಇದರ ಒಳಗಡೆ ಬಂದಿರೋದು. ಅದು ಕತೆ ಮತ್ತೆ ಹೇಳ್ತೇನೆ ಆಯ್ತಾ. ತಂಪು ಉಂಟು ಸಹ, ಅಷ್ಟು ದೊಡ್ಡ ಸೆಕೆ ಆಗುದಿಲ್ಲ. ಉಫ್ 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 ಉಫ್. ಆಚೆ ತುಂಬಾ ಬಾವಲಿ ಉಂಟು ಸ್ನೇಹಿತರೆ, ತುಂಬ ಉಂಟು, ತುಂಬ ಉಂಟು. ಹಿಂದೆ ಲೈಟ್ ಹಾಕ್ಲಿಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಬಾವಲಿ ಉಂಟು. ಮುಖಕ್ಕೆ ಬರ್ತುಂಟು, ಅಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ.
ಅರ್ಧ ಬರ್ಬೇಕಷ್ಟೇ.
ಇಲ್ಲ ಇಲ್ಲ, ಹೋಗುವ. ನಾನು ಸ್ವಲ್ಪ ಬಾವಲಿಗಳನ್ನು ಅದರ ಪಾಡಿಗೆ ಓಡಾಡ್ಲಿಕ್ಕೆ ಬಿಟ್ಟು ನೆನೆಸಿದಷ್ಟು ಬೇಗ ಬೇಗ ಹೋಗ್ಲಿಕ್ಕೆ ಆಗುದಿಲ್ಲ. ನನ್ನ ಫ್ರೆಂಡ್ ನೋಡಿ, ಅವರಲ್ಲಿ ಕೂತ್ಕೊಂಡಿದ್ದಾರೆ. ನಾವು ಮೇಲಿಂದ ಬರುವಾಗ ಹೇಳಿದರು ಕೆಸರುಂಟು, ಕೆಸರಲ್ಲಿ ಬರಬೇಡಿ ಅಂತ. ಮೊನ್ನೆ ಮಳೆ ಬಂದಿತ್ತು, ಆದ್ರೆ ನಾವು ದೇವರ ಮೇಲೆ ಭಾರ ಹಾಕಿ ನಾವು ಒಳಗಡೆ ಬಂದಿದ್ದೇವೆ. ಈಗ ಅಷ್ಟು ಕೆಸರಿಲ್ಲ, ಕೆಸರೆಲ್ಲ ಡ್ರೈ ಆಗಿದೆ ಈಗ. ಬಂತು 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 ಬಂತು, ನಾವು ಹೋಗುವ, ನಾವು ಹೋಗುವ. ಬೆಕ್ಕಿನ ಧೈರ್ಯದಲ್ಲಿ ನಾವೀಗ ಹೋಗ್ತಾ ಇದ್ದೇವೆ. ಬೆಕ್ಕು ಇದ್ರೆ ಹಾವು ಇಲ್ಲ ಅಂತ ನಾವು ಧೈರ್ಯದಲ್ಲಿ ಇರ್ಬೋದು. ತಲುಪಿತು ಈಗ ಅಲ್ಲಿ.
ಗುಹೆ ಇದೊಂದು. ಅಲ್ಲಿಂದ ಬಂದದ್ದು ನಾವು. ನಿಶಬ್ದವಾಗಿರಿ. ಕಲರ್ ನೋಡಿ ಸ್ನೇಹಿತರೆ, ಬಂಡೆಯಲ್ಲಿನ ಕಲರ್. ಈಗ ಮಧ್ಯಾಹ್ನದ ಹೊತ್ತಿಗೆ ಬಂದಿರೋದು, 12 ಗಂಟೆಗೆ. ನಾನೀಗ ಮೊಬೈಲ್ನ ಟಾರ್ಚ್ ಕೂಡ ಆಫ್ ಮಾಡ್ತೇನೆ. ಇಲ್ಲಿ ಬರುವಾಗ ಜಾಗ್ರತೆ ಆಯ್ತಾ ಸ್ನೇಹಿತರೆ, ಲೈಟು ಬೇಕು. ಇನ್ನು ಸ್ವಲ್ಪ ಮುಂದಕ್ಕೆ ಹೋಗುವ. ಎಷ್ಟು ಗುಂಡಿ ಉಂಟು ಇನ್ನು. ಗುಳಿ ಇದು ತಾಗಿದರೆ ಸಾಕು, ನಮಗೆ ಅರ್ಧ ಕೂಡ ಬಗ್ಲಿಕ್ಕೆ ಆಗುದಿಲ್ಲ ಈ ಕಲ್ಲಿದ್ರೆ. ಇವರು 7 ಫೀಟ್ ಹೈಟ್ ಇದ್ದಾರೆ, ನಿಲ್ಲಿಕ್ಕೆ ಆಗ್ತಾ ಉಂಟು ಈಗ. ಅಲ್ಲಿ 3 ಫೀಟ್ ಅಷ್ಟೇ.
2.5-3 ಫೀಟ್.
ಬಾವಲಿಗಳ ವಾಸಸ್ಥಳ. ಗುಹೆಯ ಎಕ್ಸಿಟಿಗೆ ಬಂದಿದ್ದೇವೆ. ನಾಗದೇವರ ದರ್ಶನ ಕೂಡ ನಮಗೆ ಆಯ್ತು ಈಗ ಇಲ್ಲಿ. ಸುಬ್ರಹ್ಮಣ್ಯದಿಂದ ಕುಮಾರಧಾರ ನದಿಗೆ ತೆರಳುವ ಈ ಮಾರ್ಗದಲ್ಲಿರುವಂತಹ ಈ ಬಿಲದ್ವಾರದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಪಡ್ಕೊಳ್ಳುವ. ಸ್ಕಂದ ಪುರಾಣದಲ್ಲಿ ಈ ಬಿಲದ್ವಾರದ ಬಗ್ಗೆ ಒಂದಷ್ಟು ರೋಚಕ ಕಥೆಗಳು ಕೂಡ ಇದೆ. ಕಶ್ಯಪ ಮುನಿಗಳಿಗೆ ವಿನುತ ಮತ್ತು ಕದ್ರು ಅನ್ನುವ ಎರಡು ಹೆಂಡತಿಯರಿರ್ತಾರೆ. ಅದರಲ್ಲಿ ವಿನುತನ ಮಗ ಗರುಡನಾದರೆ ಕದ್ರುವಿನ ಮಕ್ಕಳು ಸರ್ಪಗಳು. ಒಂದು ಕೆಟ್ಟ ಸಂದರ್ಭವು ಎದುರಾಗಿ ನಾಗ ಮತ್ತು ಗರುಡನ ನಡುವೆ ದ್ವೇಷ ಉಂಟಾಗಿ ಸಾವಿರಾರು ಸಂಖ್ಯೆಯಲ್ಲಿ ಗರುಡನು ನಾಗಗಳನ್ನು ಅಟ್ಟಾಡಿಸಿಕೊಂಡು ಹೋಗಿ ತನ್ನ ಕೊಕ್ಕಿನಿಂದ ಕುಕ್ಕಿ ಕುಕ್ಕಿ ಕೊಂದಾಕ್ತಾನೆ. ಸರ್ಪಗಳು ತಮ್ಮ ಜೀವವನ್ನು ಉಳಿಸಿಕೊಳ್ಳಲು ಸಿಕ್ಕ ಸಿಕ್ಕಲ್ಲೆಲ್ಲ ಹುತ್ತದಲ್ಲಿ ಬಿಲದಲ್ಲಿ ಎಲ್ಲ ಅಡಗಿ ಕೂತ್ಕೊಂಡವು. ಸರ್ಪಗಳ ರಾಜ ವಾಸುಕಿಯು ಗರುಡನಿಂದ ತಪ್ಪಿಸಿಕೊಳ್ಳಲು ಸಹ್ಯಾದ್ರಿ ಪರ್ವತದ ತಪ್ಪಲಿನಲ್ಲಿ ದಾರ ಅನ್ನುವ ನದಿಯ ತೀರದಲ್ಲಿ ಒಂದು ಬಿಲದಲ್ಲಿ ಅಡಗಿ ಕೂತುಕೊಳ್ಳುತ್ತಾರೆ. ವಾಸುಕಿಯು ಅಡಗಿ ಕೂತುಕೊಂಡ ಆ ಗುಹೆಯೇ Biladwara. ವಾಸುಕಿಯು ಬಿಲದ್ವಾರದ ಒಳಗೆ ಅಡಗಿ ಕೂತುಕೊಂಡ ವಿಷಯವು ಗರುಡ ದೇವನಿಗೆ ಗೊತ್ತಾಗಿ ಗರುಡ ದೇವರು ವಾಸುಕಿಯನ್ನು ಕೊಂದು ಹಾಕಲೆಂದೇ ಹುಡುಕಿಕೊಂಡು ಬರ್ತಾರೆ. ಇಬ್ಬರ ನಡುವೆಯೂ ಘೋರವಾದಂತಹ ಕಾಳಗ ಉಂಟಾಗ್ತದೆ. ವಾಸುಕಿಯು ತನ್ನಲ್ಲಿದ್ದಂತಹ ವಿಷಜ್ವಾಲೆಯನ್ನು ಉಗುಳುತ್ತಾನೆ. ಗರುಡ ಮತ್ತು ವಾಸುಕಿ ದೇವರ ತಂದೆಯಾದಂತಹ ಕಶ್ಯಪ ಮಹಾಮುನಿಗಳು ಅಲ್ಲಿಗೆ ಆಗಮಿಸಿ ಇಬ್ಬರ ನಡುವೆಯೂ ನಡೆಯುತ್ತಿದ್ದಂತಹ ಈ ಯುದ್ಧವನ್ನು ನಿಲ್ಲಿಸಲು ಹೇಳುತ್ತಾರೆ. ವಾಸುಕಿಯು ಲೋಕ ಕಲ್ಯಾಣ ಮಾಡುವುದು ಬಾಕಿ ಇದೆ. ವಾಸುಕಿಯು ಶಿವಭಕ್ತನಾಗಿರುವುದರಿಂದ ಗರುಡ, ನೀನು ಅವನ ಜೊತೆ ಎಷ್ಟು ಹೋರಾಡಿದರೂ ಅವನನ್ನು ಸೋಲಿಸಲು ಅಥವಾ ಅವನನ್ನು ಸಂಹರಿಸಲು ನಿನ್ನಿಂದ ಸಾಧ್ಯವಿಲ್ಲ. ಆದ್ದರಿಂದ ಈ ಯುದ್ಧವನ್ನು ಇಲ್ಲಿಗೆ ನಿಲ್ಲಿಸು ಅಂತ ಹೇಳ್ತಾರೆ. ಈ ಘಟನೆಯ ನಂತರ ಗರುಡನು ಅಲ್ಲಿಂದ ಹೊರಟು ಹೋಗ್ತಾನೆ. ಆ ನಂತರ ವಾಸುಕಿಯು ತನ್ನ ಕುಲವನ್ನು ಗರುಡನಿಂದ ಹೇಗಾದರೂ ಕಾಪಾಡಿಕೊಳ್ಳಬೇಕು ಅಂತ ಹೇಳಿ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಇರುವ ಜಾಗದಲ್ಲಿ ಶಿವನನ್ನು ಕುರಿತು ತಪಸ್ಸನ್ನು ಮಾಡುತ್ತಾನೆ. ವಾಸುಕಿಯ ತಪಸ್ಸಿಗೆ ಮೆಚ್ಚಿದ ಶಿವದೇವರು ಪ್ರತ್ಯಕ್ಷವಾಗಿ ಮುಂದೆ ತನ್ನ ಮಗನಾದ ಸುಬ್ರಹ್ಮಣ್ಯ ಸ್ವಾಮಿಯು ಸರ್ಪಗಳ ರಕ್ಷಕನಾಗಿ ಇದೇ ಕ್ಷೇತ್ರದಲ್ಲಿ ನೆಲೆ ನಿಲ್ಲುತ್ತಾನೆ ಅಂತ ವಾಸುಕಿಯ ಹತ್ತಿರ ಹೇಳುತ್ತಾರೆ. ಮುಂದೆ ತಾರಕಾಸುರನ ವಧೆಯ ನಂತರ ಸುಬ್ರಹ್ಮಣ್ಯ ದೇವರು ಈ ಕ್ಷೇತ್ರಕ್ಕೆ ಬಂದು ವಾಸುಕಿಯ ರಕ್ಷಣೆಗೆ ನಿಲ್ಲುತ್ತಾರೆ. ಆದ್ದರಿಂದ ಈ ಕ್ಷೇತ್ರದಲ್ಲಿ ಸುಬ್ರಹ್ಮಣ್ಯ ದೇವರನ್ನು ನಾಗಸ್ವರೂಪಿಯಾಗಿ ಪೂಜಿಸುತ್ತಾರೆ. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ನಾಗನಿಗೂ ವಿಶೇಷವಾದಂತಹ ಸ್ಥಾನಮಾನವಿದೆ. ಸುಬ್ರಹ್ಮಣ್ಯ ದೇವರು ಈ ಕ್ಷೇತ್ರಕ್ಕೆ ಬರಲು ಇನ್ನೊಂದು ಕಾರಣಕರ್ತರಾಗಿರುವಂತಹ ಗರುಡ ದೇವರಿಗೂ ವಿಶೇಷವಾದಂತಹ ಸ್ಥಾನಮಾನವಿದೆ. ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಗರುಡ ದೇವರು ಬಂದ ನಂತರವಷ್ಟೇ ಬ್ರಹ್ಮರಥವನ್ನು ಎಳೆಯಲಾಗುವುದು. ಹಾಗೆಯೇ ಸುಬ್ರಹ್ಮಣ್ಯದಲ್ಲಿ ವಾಸುಕಿ ದೇವರು ಅಡಗಿ ಕೂತಂತಹ ಈ ಜಾಗಕ್ಕೆ, ಬಿಲದ್ವಾರಕ್ಕೆ ವಿಶೇಷವಾದಂತಹ ಸ್ಥಾನಮಾನವಿದೆ. ವಾಸುಕಿ ದೇವರ ಅನುಗ್ರಹವನ್ನು ಪಡೆಯಲೆಂದೇ ಭಕ್ತಾದಿಗಳು ಇಲ್ಲಿಗೆ ಆಗಮಿಸುತ್ತಾರೆ. ಈ ಬಿಲದ್ವಾರದಲ್ಲಿರುವ ಎರಡು ದಾರಿಗಳು, ಒಂದು ಉತ್ತರಕ್ಕೆ ಹೋಗುತ್ತದೆ, ಇನ್ನೊಂದು ದಕ್ಷಿಣಕ್ಕೆ ಹೋಗುತ್ತದೆ. ದಕ್ಷಿಣಕ್ಕೆ ಹೋಗುವುದು ನಾವೀಗ ಗುಹೆ ಒಳಗಡೆ ಬಂದೇವಲ್ಲ ಸ್ನೇಹಿತರೆ, ಅದುವೇ. ಉತ್ತರಕ್ಕೆ ಹೋಗುವಂಥ ದಾರಿ ಮುಚ್ಚಲಾಗಿದೆ. ಆ ದಾರಿಯು ಕಾಶಿಗೆ ಹೋಗುತ್ತದೆ. ಹಿಂದಿನ ಕಾಲದಲ್ಲಿ ಹಲವಾರು ಜನರು ಇದೇ ಮಾರ್ಗವಾಗಿ ಕಾಶಿಗೆ ಹೋಗಿದ್ದಾರೆಂದು ಹೇಳಲಾಗುತ್ತದೆ. ಹಾಗೆಯೇ ಈ ಬಿಲದ್ವಾರವು ಒಂದು 50 ಮೀಟರ್ನಷ್ಟು ದೂರ ಮಾತ್ರ ಇರುವಂತಹದ್ದು. ಬಿಲದ್ವಾರದ ಮೇಲೆ ಒಂದು ಬೋರ್ಡ್ ಹಾಕಿದಾರಲ್ಲ ಸ್ನೇಹಿತರೆ, ಅದರಲ್ಲೊಂದು ಮಾಹಿತಿ ಇದೆ. ಅದರಲ್ಲಿ ಸ್ಕಂದ ಪುರಾಣದಲ್ಲಿ ಉಲ್ಲೇಖಿಸಲ್ಪಟ್ಟ ಬಿಲದ್ವಾರದ ಮಹಿಮೆ. ಅದರಲ್ಲಿ ಜನಮೇಜಯನ ಯಜ್ಞದಲ್ಲಿ ಗರುಡನಿಂದ ಕೆಲವು ಸರ್ಪಗಳು ನಾಶವಾದವು ಅಂತ ಉಂಟು. ಅದು ಗರುಡ ಮತ್ತು ಸರ್ಪಗಳ ನಡುವೆ ದ್ವೇಷ ಬಂದಂತಹ ಸಂದರ್ಭ.
ಹಾಗೆಯೇ ಇಲ್ಲಿ ಸುಬ್ರಹ್ಮಣ್ಯ ದೇವಸ್ಥಾನ ಕೂಡ ಆಗಿರುವಂಥದ್ದು. ಒಂದು ಶುದ್ಧಾಚಾರದಿಂದ ನಾವು ಒಳಗಡೆ ಬರಬೇಕು. ಒಮ್ಮೆ ಸೂತಕ ಅಥವಾ ಏನಾದರೂ ಡ್ರಿಂಕ್ಸ್ ಮಾಡಿದರೆ ಅಥವಾ ಏನಾದರೂ ನಾನ್ ವೆಜ್ ಏನಾದರೂ ತಿಂದಿದ್ರೆ ಈ ಥರ ಯಾವುದೇ ಇರಬಾರ್ದು ಸ್ನೇಹಿತರೆ. ಶುದ್ಧದಲ್ಲಿ ಯಾರಿದ್ದಾರೆ ಅವರು ಗುಹೆಯ ಒಳಗಡೆ ಬರಬೇಕಾದಂಥದ್ದು.
ಗುಹೆ ಒಳಗಡೆ ಆಗಲಿ, ಉದ್ಯಾನವನದ ಒಳಗಾಗಲಿ ಚಪ್ಪಲಿಯನ್ನು ಕಳಚಿಟ್ಟು ನಾವು ಒಳಗೆ ಬರಬೇಕು.
ಎಕ್ಸಿಟ್ ಯಾವುದೇ ಕಾರಣಕ್ಕೂ ಗುಹೆ ಒಳಗಿಂದ ಹೋಗಬಾರ್ದು. ನಾವೀಗ ಇಲ್ಲಿ Biladwara ಅಂತ ನೋಡಿದ್ದೇವೆ ಸ್ನೇಹಿತರೆ. ಹಾಗೇನೆ ಇದೇ ರೀತಿಯಲ್ಲಿ ಇರುವಂತಹ ಇನ್ನೂ ಒಂದು 2-3 ಬಿಲದ್ವಾರಗಳು ಇಲ್ಲಿ ಆಸುಪಾಸಿನಲ್ಲಿ ಉದ್ಭವ ಆಗಿದೆ. ಆ 2-3 ಗುಹೆ ಇರುವುದು, ಆ ಒಂದು ಕುಮಾರಧಾರ ನದಿ ಹತ್ರ ಕುಲಕಲ್ಲು ಅಂತ, ಇನ್ನೊಂದು ಬಾಬಾನ ಗುಂಡಿ ಅಂತ, ಮತ್ತೆ ಇನ್ನೊಂದು ಇರುವುದು ಇಂಜಾಡಿಯ ಗುಹೆ ಇರುವಂತದ್ದು.
ಮತ್ತೆ ಇಂಜಾಡಿ,
ಹಾಗೆಂತ ಹೇಳಿ ಯಾರು ಕೂಡ ಇಲ್ಲಿಗೆ ಹೋಗಬೇಡಿ. ಈ ಸುಬ್ರಹ್ಮಣ್ಯದಲ್ಲಿ ಇರುವಂತಹ ಸರ್ಪರಾಜನ ಬಿಲದ್ವಾರಕ್ಕೆ ಪ್ರತಿಯೊಬ್ಬರು ಕೂಡ ಇಲ್ಲಿಗೆ ಬನ್ನಿ ಸ್ನೇಹಿತರೆ. ಈ ಬೆಕ್ಕು ನಮಗೆ ದಾರಿ ತೋರಿಸಿದ್ದು ಅಲ್ಲಿಂದ ಇಲ್ಲಿವರೆಗೆ. ಇಲ್ಲಿ ನಾಗನ ಈ ಮೂರ್ತಿ ಉಂಟಲ್ವಾ, ಇಲ್ಲಿ ಒಂದು ಪೈಪ್ ಇಟ್ಟಿದ್ದಾರೆ. ಪೈಪ್ ಇಟ್ಟದ್ದು ಯಾಕೆ ಅಂತ ಹೇಳಿದರೆ, ಅದು ಈ ಮಳೆಗಾಲದಲ್ಲಿ ಇಲ್ಲಿ ನೀರು ಫುಲ್ಲಾಗಿ ಮಾರ್ಗದಲ್ಲಿ ಎಲ್ಲ ನೀರು ಹೋಗ್ತಾ ಇರ್ತದೆ. ಇಲ್ಲಿರುವಂಥ ಕಣಿ ಕೂಡ ಫುಲ್ಲಾಗಿರ್ತದೆ. ಆದ್ದರಿಂದ ಈ ಮಳೆಗಾಲದ ನೀರು ಇಲ್ಲಿ ಒಳಗಡೆ ಬಂದು ಇಲ್ಲಿಂದ ಹೋಗ್ಲಿಕ್ಕೆ ಇರುವಂತಹ ದಾರಿ ಇಲ್ಲಿ ಇರುವಂತಹ ಈ ಪೈಪ್. ಇಲ್ಲಿ ಈ ಗುಹೆಯ ಒಳಗಡೆ ಬರುವವರು ನಿಮ್ಮ ನಿಮ್ಮ ಸ್ವಂತ ಧೈರ್ಯದಿಂದ ಈ ಗುಹೆ ಒಳಗಡೆ ಬರಲಿಕ್ಕೆ ಸ್ನೇಹಿತರೆ. ಇಲ್ಲಿ ಯಾರಾದರೂ ಇದ್ದರೆ ಅವರ ಮಾಹಿತಿಯನ್ನು ಕೇಳಿಕೊಳ್ಳಿ ಸ್ನೇಹಿತರೆ.
ಈಗಿನ ಗುಹೆ ಒಳಗೆ ಹೋಗ್ತಾ ಇದ್ದೇವೆ ಸ್ನೇಹಿತರೆ.
ಹಾಗೆಯೇ ಇವತ್ತಿನ ಸರ್ಪರಾಜನ ಬಿಲದ್ವಾರದ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟವಾಗಿದೆ ಒಂದು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಆನ್ ಮಾಡಿ. ಹಾಗೆಯೇ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.